ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಜಾ ನೋಡಿ, ಜುಲೈ 26ನೇ ತಾರೀಕು ಕಾರ್ಗಿಲ್ ವಿಜಯ ದಿವಸದ ಸಂಭ್ರಮಾಚರಣೆ ದೇಶಾದ್ಯಂತ. ಅದರ ಮಾರನೇ ದಿವಸ ಸಂಡೇ ಬಿಟ್ಟು ಸೋಮವಾರ ದಿವಸ 28ನೇ ತಾರೀಕು ಆಪರೇಷನ್ ಸಿಂಧೂರ್ ಕುರಿತಾಗಿ ಸಂಸತ್ತಿನಲ್ಲಿ ಚರ್ಚೆ. 16 ತಾಸು ಲೋಕಸಭೆಯಲ್ಲಿ, 9 ತಾಸು ರಾಜ್ಯಸಭೆಯಲ್ಲಿ. ಈ ಚರ್ಚೆ ಶುರುವಾಗಿದ್ದು ಯಾಕೆ ಅಂದರೆ ಇದಕ್ಕೆ ರಾಹುಲ್ ಗಾಂಧಿಯವರ ಹಠಮಾರಿತನ ಕಾರಣ. ಯಾವ ಭಾರತದ ಸೇನೆ ಪಾಕಿಸ್ತಾನದ ಮೇಲೆ ಈ ರೀತಿಯಾಗಿ ಸೇಡನ್ನು ತೀರಿಸ್ಕೊಂತೀವೋ, ಜಿಹಾದಿ ಮನಸ್ಥಿತಿಯಿಂದಾಗಿ ಪಹಲ್ಗಾಮ್ನ ಅಲ್ಲಿ ಅಮಾಯಕರ ಮೇಲೆ ಮಾಡಿದ ದಾಳಿಯಿಂದಾಗಿ ಸೇಡು ತೀರಿಸ್ಕೊಂತು, ಅದಾದ ತಕ್ಷಣ ರಾಹುಲ್ ಗಾಂಧಿಯವರು ಇದ್ದಕ್ಕಿದ್ದ ಹಾಗೆ ಖ್ಯಾತೆ ತೆಗಿಲಿಕ್ಕೆ ಶುರು ಮಾಡಿದರು. ಮೊದಲನೇದಾಗಿ ಸೈನ್ಯದ ವಿಚಾರ ಬಂದಾಗ, ದೇಶದ ಭದ್ರತೆ ವಿಚಾರ ಬಂದಾಗ ಯಾವುದೇ ವಿಪಕ್ಷ ಕೂಡ ಅದರ ಬಗ್ಗೆ ಈ ರೀತಿಯಾದಂಥ ಕೊಂಕು ತೆಗೆಯುವಂಥ ಕೆಲಸ ಮಾಡೋದಿಲ್ಲ. ರಾಷ್ಟ್ರಭಕ್ತಿ ಇದ್ದರೆ, ರಾಷ್ಟ್ರಪ್ರೇಮ ಇದ್ದರೆ, ರಾಷ್ಟ್ರಾಭಿಮಾನ ಇದ್ದರೆ ಇವರು ಕೊಂಕು ತೆಗಿತಾರೆ. ತೆಗೆದದ್ದು ಕೇವಲ ಒಂದು ದಿವಸ ಎರಡು ದಿವಸಕ್ಕೆ ನಿಲ್ಲೋದಿಲ್ಲ, ಅದು ನಿರಂತರವಾಗಿ ನಡ್ಕೊಂಡ್ಬರ್ತದೆ. ಯಾರು ಹೇಳಿದರೂ ಕೇಳೋದಿಲ್ಲ. ಸೇನಾ ಮುಖ್ಯಸ್ಥ ಹೇಳ್ತಾರೆ, ರಕ್ಷಣಾ ಸಚಿವರು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ, ವಿದೇಶಾಂಗ ಸಚಿವರು ಹೇಳ್ತಾರೆ, ಯಾರು ಹೇಳಿದ್ರೂ ಕೇಳೋದಿಲ್ಲ. ಕೊನೆಗೆ ಸಂಸತ್ ಅಧಿವೇಶನವನ್ನು ಇಡೀ ಇದಕ್ಕೋಸ್ಕರ ಅಂಥೇಳಿ ಮಲ್ಲಿಕಾರ್ಜುನ ಮುತ್ಯ ರಾಹುಲ್ ಗಾಂಧಿ ಹಠ ಹಿಡಿತಾರೆ. ಇದಕ್ಕೋಸ್ಕರ ವಿಶೇಷ ಅಧಿವೇಶನ ಮಾಡೋಕ್ಕಾಗತ್ತಾ ಅಂತ ಅವರ ಮಾತನ್ನು ತಾತ್ಸಾರಗೊಳಿಸಲಾಗತ್ತೆ. ಕೊನೆಗೆ ಮಾನ್ಸೂನ್ ಅಧಿವೇಶನದಲ್ಲಿ ಈ ವಿಚಾರ ಬರ್ತದೆ. ಸತತ 5 ದಿನಗಳ ಕಾಲ ಕಲಾಪ ನಡೆಯಲಾರದ ಹಾಗೆ ನೋಡ್ಕೋತಾರೆ ರಾಹುಲ್ ಗಾಂಧಿ. ಬಹಳಷ್ಟು ವಿಪಕ್ಷದವರಿಗೆ ಇದು ಇಷ್ಟ ಇಲ್ಲ. ಮೊದಲು ಇವರು ಈ ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಆಗಬೇಕು ಸದನದಲ್ಲಿ ಅಂತ ಹೇಳಿದರು. ಅದನ್ನು ಲೋಕಸಭಾ ಅಧ್ಯಕ್ಷರು ಒಪ್ಕೊಂಡ್ರು. ಓಂ ಪ್ರಕಾಶ್ ಬಿರ್ಲಾ ಅವರು, ಕಿರಣ್ ರಿಜಿಜು ಅವರು ಕೂತ್ಕೊಂಡು ಆಯಿತು ಮಾತಾಡಿ, ಏನು ಕೇಳಬೇಕು ಕೇಳಿ, ಉತ್ತರ ಹೇಳೋಣ. ಮೊದಲೇದಾಗಿ ಈ ರೀತಿಯಾದಂಥ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಬಹಿರಂಗವಾಗಿ ಚರ್ಚೆ ಮಾಡೋ ಹಾಗಿಲ್ಲ, ಈ ಹಿಂದೆನೇ ಹೇಳಿದ್ದೆ. ಇರಲಿ, ಆದರೂ ಕೂಡ ಎಷ್ಟು ವಿಷಯವನ್ನು ಮನವರಿಕೆ ಮಾಡಿಕೊಡ್ಲಿಕ್ಕೆ ಸಾಧ್ಯವೋ ಮನವರಿಕೆ ಮಾಡಿಕೊಡೋಣ. ಯಾವಾಗ ಇದು ಸೆಟ್ಲ್ ಆಗೋಯ್ತು, ಅಲ್ಲಿಗೆ ಮತ್ತೆ ಲೋಕಸಭಾ ಚಟುವಟಿಕೆ ಶುರು ಆಗ್ಬಿಡ್ತದೆ ಕಲಾಪ ಅಂಥೇಳಿ ಇದ್ದಕ್ಕಿದ್ದ ಹಾಗೆ SIR ಅಂತ ಶುರು ಮಾಡಿದರು, ಈ ಮತದಾರರ ಪರಿಷ್ಕರಣೆ ಬಗ್ಗೆ. ಹೀಗಾಗಿ ಕಳೆದ 5 ದಿವಸದಿಂದ ನಿರಂತರವಾಗಿ ನಡೆದಿರಲಿಲ್ಲ. ಈಗ ನಾಳೆ ಸೋಮವಾರ ದಿವಸ ಇದರ ಚರ್ಚೆ ಶುರುವಾಗತ್ತೆ. ಎಂಥ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂದರೆ, ಯಾವ ನಮ್ಮ 527 ಜನ ಯೋಧರು ಈ ದೇಶಕ್ಕಾಗಿ ಹುತಾತ್ಮರಾದರು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ, ಅದರ ಈ ಯುದ್ಧದಲ್ಲಿ ಗೆದ್ದ ಸಂಭ್ರಮಾಚರಣೆ ನೀಡಿ ಜಗತ್ತು ಸಂಭ್ರಮಿಸ್ತಾ ಇರ್ತದೋ, ಯಾವ ಯೋಧರ ಬಲಿದಾನಕ್ಕೆ ನಾವು ಸ್ಮರಿಸ್ತೇವೋ, ಆತ್ಮಶಾಂತಿಯನ್ನು ಕೋರ್ತೇವೋ, ಅದರ ಮಾರನೇ ದಿವಸ ಚರ್ಚೆ. ನೋಡಿ, ಅವತ್ತು ನಡೆದಂಥ ವಿದ್ಯಮಾನವನ್ನು ನೋಡಿ. ಇದು ನಡೆದದ್ದು 1998-99ರ ಆಸುಪಾಸಿಗೆ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ. ಯಾರೋ ನುಸುಳುಕೋರು ಬಂದಿದ್ದಾರೆ ಅಂಥೇಳಿ ಉತ್ತರ ಲಡಾಖ್ನ ಮೌಂಟೇನ್ಸ್ ಏನಿದಾವೆ, ಬೆಟ್ಟಗಳ ಮೇಲೆ ಇದು ಸ್ವಾಭಾವಿಕವಾಗಿ ನಡೆಯುವಂಥದ್ದು. ಏನಂದರೆ ಗಡಿನಲ್ಲಿ, ಲೈನ್ ಆಫ್ ಕಂಟ್ರೋಲ್ನಲ್ಲಿ ಒಳಗೆ ನುಸುಳಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನಮ್ಮ ಸೈನಿಕರನ್ನು ಅವ್ರು ಓಡಿಸ್ತಾರೆ. ಅದಕ್ಕೋಸ್ಕರನೇ ನಮ್ಮೂರಲ್ಲಿ ಗಸ್ತು ಕಾಯ್ತಾ ಇರೋದು, ಸರಹದ್ದನ್ನು ಕಾಯ್ತಾ ಇರೋದು. ಲದ್ದಾಖ್ನ ಉತ್ತರ ಭಾಗದಲ್ಲಿರುವಂಥ ಈ ಕಾರ್ಗಿಲ್ ಲೆಫ್ಟ್ ಮೌಂಟೇನ್ಸ್ ಏನಿದಾವೆ, ಚಳಿಗಾಲ, ಹವಾಮಾನ ವೈಪರೀತ್ಯ, ಸಿಕ್ಕಾಪಟ್ಟೆ ಮಂಜು, ಸ್ನೋ ಇರುವಂಥ ಅತ್ಯಂತ ಏನು ಸ್ಥಿತಿ ಹೇಗೆ ಅಂದರೆ ದಾರುಣವಾದ ಸ್ಥಿತಿ ಅಂತ ಹೇಳ್ಬೇಕು ನೀವು ಅದನ್ನು. ಅಂಥ ಸ್ಥಿತಿಯಲ್ಲಿ ನೋಡಿ ಆಯ್ಕೆ ಮಾಡ್ಕೊಳ್ಳೋದು ಶತ್ರು ರಾಷ್ಟ್ರದವ್ರು ಹೇಗೆ ಮಾಡ್ಕೋತಾರೆ ಅಂದರೆ, ಈ ಸಂದರ್ಭದಲ್ಲಿ ಮೈ ಮರಿತಾರೆ ಸೈನಿಕರು ಅನ್ನುವಂಥ ನಂಬಿಕೆ ಅವ್ರದ್ದು. ಈ ಸಂದರ್ಭದಲ್ಲಿ ನಾವು ನುಗ್ಗಿ ಬಿಡೋಣ, ಇವರಿಗೆ ಚಳ್ಳೆಹಣ್ಣು ತಿನ್ನಿಸೋಣ ಅಂಥೇಳಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಆವಾಗ ನವಾಜ್ ಶರೀಫು ಪ್ರೈಮ್ ಮಿನಿಸ್ಟರು, ಪರ್ವೇಜ್ ಮುಷರ್ರಫ್ ಆವಾಗ ಸೇನಾ ಮುಖ್ಯಸ್ಥ. ಈಗ ಹೆಂಗೆ ಮುಲ್ಲಾ ಮುನೀರ್ ಇದ್ದಾನೋ ಆವಾಗ ಪರ್ವೇಜ್ ಮುಷರ್ರಫ್ ಇದ್ದರು. ಮುಂದೆ ಅವರು ಸರ್ಕಾರವನ್ನು ಉರುಳಿಸಿ ತಾವೇ ಪಾಕಿಸ್ತಾನದ ಗದ್ದುಗೆಯನ್ನು ಏರಿದರು ಪರ್ವೇಜ್ ಮುಷರ್ರಫ್. ಅದು ಗೊತ್ತಿರುವಂಥ ವಿಚಾರ ನಿಮಗೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಇವ್ರ ಜೊತೆ ಚೆನ್ನಾಗಿ ಸಂಬಂಧ ಇಟ್ಕೊಳ್ಳೋಣ ಅಂಥೇಳಿ ವಾಘಾ ಬಾರ್ಡರ್ ಮೂಲಕ ಅಮನ್ ಕಿ ಯಾತ್ರಾ ಅಂತೆಲ್ಲ ಯಾತ್ರೆಯನ್ನು ಮಾಡಿರ್ತಾರೆ. ಕೈ ಕುಲುಕ್ತಾರೆ, ಹಾಲಂಗಿಸ್ಕೋತಾರೆ, ಎಲ್ಲ ಮಾಡ್ತಾರೆ. ತದನಂತರ ನೋಡಿದರೆ ಈ ರೀತಿಯಾದಂಥ ಕಾರ್ಗಿಲ್ ಬೆಟ್ಟಗಳ ಮೇಲೆ ಇವರ ನುಸುಳುವಿಕೆ ಶುರುವಾಗತ್ತೆ. ಮೊದಲು ಯುದ್ಧದ ರೀತಿಯಲ್ಲಿ ಶುರುವಾಗಲ್ಲ, ಇದು ನುಸುಳುವಿಕೆಯ ರೀತಿಯಲ್ಲಿ ಶುರುವಾಗತ್ತೆ. ನಮ್ಮ ಸೈನಿಕರು ಅನ್ಕೋತಾರೆ ಯಾರೋ ನುಸುಳುಕೋರರು ಅಂತ ಓಡಿಸಿದ್ರಾಯ್ತು, ಎವಿಕ್ಷನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ನೋಡಿದರೆ ಇದೊಂದು ಯುದ್ಧದ ರೀತಿ ವೈಪರೀತ್ಯಕ್ಕೆ ಹೋಗ್ತಾ ಇದೆ ಅಂತ ಗೊತ್ತಾದಾಗ ಭಾರತ ಸರ್ಕಾರ 2 ಲಕ್ಷ ಸೈನಿಕರನ್ನು ನಿಯೋಜಿಸಿ ಭಾಳ ದೊಡ್ಡ ಮಟ್ಟದ ಕಾರ್ಯಾಚರಣೆಯನ್ನು ಮಾಡಿ ಆಪರೇಷನ್ ವಿಜಯ್ ಅಂತ ಅದರ ಹೆಸರು ಮಾಡಿ ಹಿಮ್ಮೆಟ್ಟಿಸ್ತಾರೆ ಪಾಕಿಸ್ತಾನಿ ಸೈನ್ಯವನ್ನು. 1971ರಿಂದ ಈಚೆಗೆ ಇಂಥದ್ದೊಂದು ದೊಡ್ಡ ಯುದ್ಧವನ್ನು ನಾವು ಮಾಡೇ ಇರಲಿಲ್ಲ. ಈ ಯುದ್ಧ, ಯುದ್ಧ ಇದೆಯಲ್ಲ, ಇದು ಯುದ್ಧದ ರೀತಿ ಶುರುವಾಗಲಾರದೆ ಯುದ್ಧವಾಗಿ ಪರಿಣಮಿಸ್ಕೊಂಡು ಹೋಗ್ತದೆ ಮುಂದೆ. ಅದರ ಹುತಾತ್ಮ ದಿನಾಚರಣೆಯ ರೀತಿಯಲ್ಲಿ ನಾವು ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸ್ತೀವಿ. ಆವಾಗ ನಿನ್ನೆ ಒಂದು ಮಾತನ್ನು ಹೇಳಿದರು ನಮ್ಮ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿಯವರು ಒಂದು ಮಾತನ್ನು ಹೇಳಿದರು. ಏನಂದರೆ, ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡ್ತಾ ಇದ್ರು ಅವರು. ಮಾತಾಡ್ತಾ ಹೇಳ್ತಾರೆ, ಈ ಬೆನ್ನಿಗೆ ಚೂರಿ ಹಾಕುವಂಥ, ದ್ರೋಹ ಮಾಡುವಂಥ ರಾಷ್ಟ್ರಕ್ಕೆ ಪರಾಕ್ರಮದ ಮೂಲಕ ನಾವು ಆಪರೇಷನ್ ಸಿಂಧೂರ್ನಲ್ಲಿ ಮಾರುತ್ತರವನ್ನು ಕೊಟ್ಟಿದ್ದೇವೆ ಅಂತ ಹೇಳಿ.
ಎಂಥ ಅದ್ಭುತವಾದ ಮಾತು ನೋಡಿ. ಇದು ವಿಪಕ್ಷದವ್ರಿಗೆ ಅರ್ಥ ಆಗೋದಿಲ್ಲ, ವಿಶೇಷವಾಗಿ ಕಾಂಗ್ರೆಸ್ನವ್ರಿಗೆ ಅರ್ಥ ಆಗೋದಿಲ್ಲ. ಕಾಂಗ್ರೆಸ್ನವರು ಯಾವುದೇ ರೀತಿಯ ಕ್ರೆಡಿಟನ್ನು ಮೋದಿ ಸರ್ಕಾರಕ್ಕೆ ಕೊಡೋಕ್ಕೆ ಇಷ್ಟವೇ ಪಡೋದಿಲ್ಲ, ಮೊದಲೇದು. ಎರಡನೇದು, ಅದು ಯಾವ ಬೆಲೆಯನ್ನು ತೆರಬೇಕು ಅಂದರೆ ನಮ್ಮ ಸೈನಿಕರ ಬಲಿದಾನ ಇರ್ತದಲ್ಲ, ಅದನ್ನು ಕೂಡ ಅವರು ಲೆಕ್ಕಕ್ಕೆ ಹಿಡಿಯೋದಿಲ್ಲ. ಎಂಥ ವಿಚಿತ್ರ, ಎಂಥ ವೈಪರೀತ್ಯ, ಎಂಥ ವಿಪಕ್ಷವನ್ನು ಭಾರತ ಇಟ್ಕೊಂಡಿದೆ ಅಂತ ನೋಡಿದರೆ ಬೇಸರ ಆಗತ್ತೆ. ಈಗ ಇದರ ಕುರಿತಾಗಿ ಸೋಮವಾರ ದಿವಸದಿಂದ ಚರ್ಚೆ ಶುರುವಾಗುತ್ತೆ. 16 ತಾಸು ಲೋಕಸಭೆಯಲ್ಲಿ ಚರ್ಚೆ ಇದೆ. ಮೊನ್ನೆ ಮಕರ ದ್ವಾರದಲ್ಲಿ ಪತ್ರಕರ್ತರು ರಾಹುಲ್ ಗಾಂಧಿಗೆ ಪ್ರಶ್ನೆಯನ್ನು ಮಾಡಿದರು. ಆಪರೇಷನ್ ಸಿಂಧೂರ್ ಬಗ್ಗೆ ಏನು ಪ್ರಶ್ನೆ ಮಾಡ್ತೀರಿ ಅಂತ ಒಬ್ಬ ಪತ್ರಕರ್ತ ಪ್ರಶ್ನೆ ಕೇಳಿದ. ಏ ಬಹುತ್ ಕ್ವಶನ್ ಪೂಛನಾ ಹೈ ಹಮೇ, ಬಹುತ್ ಪ್ರಶ್ನೆ ಪೂಛನಾ ಹೈ, ಕ್ಯಾ ಕ್ಯಾ ಪ್ರಶ್ನೆ, ಕ್ಯಾ ಸವಾಲ್ ಕರ್ ಸಕ್ತೆ ಹೈ ಆಪ್ ಅಂತ ಆತ ಕೇಳ್ದ. ಡೊನಾಲ್ಡ್ ಟ್ರಂಪ್ನೆ ಬೋಲಾ ಹೈ 24 ಕಿತ್ನಾ ಬಾರ್ ಬೋಲಾ ಹೈ ಅಂತ ಪತ್ರಕರ್ತನೇ ಕೇಳಿದ್ರು. ಎಷ್ಟು ಸಲ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ ನಾನು ಮಧ್ಯಸ್ಥಿಕೆ ವಹಿಸಿ ಯುದ್ಧವನ್ನು ನಿಲ್ಲಿಸಿದ್ದೀನಿ, ಪಾಕಿಸ್ತಾನ ಭಾರತ ಯುದ್ಧವನ್ನು ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಅಂತ ಹೇಳಿದ್ದಾರೆ ಅಂತ ಪತ್ರಕರ್ತರು ವಾಪಸ್ ರಾಹುಲ್ ಗಾಂಧಿಯ ಪ್ರಶ್ನೆ. ಪತ್ರಕರ್ತ ಹೇಳ್ತಾರೆ 25 ಸಲ ಹೇಳಿದ್ದಾರೆ, 25 ಸಲ ಹೇಳಿದ್ದಾರೆ, ಅದ್ರ ಬಗ್ಗೆ ನಮಗೆ ಸ್ಪಷ್ಟೀಕರಣ ಬೇಕು. ಡೊನಾಲ್ಡ್ ಟ್ರಂಪ್ ಬೋಲ್ ರಹಾ ಹೈ, ಆಪ್ ನಹಿ ಉನ್ಹೋನೆ ಮೀಡಿಯೇಷನ್ ನಹಿ ಕಿಯಾ ಬೋಲ್ ಕೆ ಆಪ್ ಬೋಲ್ ರಹೆ, ಇಸ್ಕೆ ಬಾರೆ ಮೇ ಹಮೇ ಕ್ಲಾರಿಫಿಕೇಶನ್ ಚಾಹಿಯೆ. ಅಲ್ರಿ, ಒಂದು ಯುದ್ಧ ನಿಂತಿದೆ, ತನ್ನ ಮೂಲಕ ನೂರಾರು ಸೈನಿಕರ ಬಲಿದಾನ ಆಗುವುದು ನಿಂತು ಹೋಗಿದೆ, ಭಾರತ ದೇಶದ ಆರ್ಥಿಕತೆ ಕುಸಿಯುವುದು ತಡೆದು ಹೋಗಿದೆ, ಒಂದು ದೇಶಕ್ಕೆ ಬುದ್ಧಿ ಕಲಿಸಿದ್ದೇವೆ, ಅವರ ಏರ್ ಬೇಸ್ಗಳು ಇನ್ನೂ ರಿಪೇರಿ ಆಗಲಾರದ ಸ್ಥಿತಿಯಲ್ಲಿದೆ. ಇದರಿಂದ ಸಂತೋಷ ಪಡಬೇಕಾ ಅಥವಾ ಯಾರ ಮಧ್ಯಸ್ಥಿಕೆಯಲ್ಲಿ ಯುದ್ಧ ನಿಂತಿತ್ತು ಅನ್ನುವುದರ ಸ್ಪಷ್ಟೀಕರಣ ಬೇಕಾ? ನಿಮ್ಮ ಉದ್ದೇಶ ಏನು? ಎರಡನೇದು, ಇಷ್ಟಕ್ಕೆ ಮುಗಿಲಿಲ್ಲ. और क्या आपको सवाल करना है? नहीं, बहुत सारे सवाल पूछना है। हमारा डिफेंस फेल्यूर के बारे में हम बात करना है। ನಮ್ಮ ಡಿಫೆನ್ಸ್ ಫೇಲ್ಯೂರ್ ಆಗಿದ್ದೆಲ್ಲಿ? ಡಿಫೆನ್ಸ್ ಫೇಲ್ಯೂರ್ ಆಗಿದ್ದು ಪಾಕಿಸ್ತಾನದ್ದು. ನಮ್ಮ ಭಾರತದ ಸೈನ್ಯ ಅನುಕೊಂಡ ರೀತಿಯಲ್ಲಿ 26 ನಿಮಿಷಗಳಲ್ಲಿ 9 ಮರ್ಕಜ್ಗಳನ್ನು ಮುಗಿಸಿ ಹಾಕಿದೆ. ಅದು ಜನನಿಬಿಡ ಪ್ರದೇಶದಲ್ಲಿರುವಂಥ ಜಾಗದಲ್ಲಿರುವಂಥ ಮರ್ಕಜ್ಗಳನ್ನು ಅಮಾಯಕ ಜನರ ಸಾವು ನೋವುಗಳಾಗಲಾರ್ದಾಗೆ ಟಾರ್ಗೆಟ್ ಮಾಡಿ ನಮ್ಮ ಸೈನ್ಯ ಧ್ವಸ್ತಗೊಳಿಸಿದೆ, ಧ್ವಂಸಗೊಳಿಸಿದೆ. ಜೊತೆಗೆ ಆ ಕಡೆಯಿಂದ ಸೌದಿ ಅರೇಬಿಯಾ, ಈ ಕಡೆಯಿಂದ ಬೇರೆ ದೇಶಗಳು ಹೇಗಾದರೂ ಮಾಡಿ ನಿಲ್ಲಿಸ್ಬೇಕಂತ ಪಾಕಿಸ್ತಾನನ ಕೇಳ್ತಾ ಇರ್ತಾರೆ. ಭಾರತ ಹಿಂಸರಿಯುವಂಥ ಪರಿಸ್ಥಿತಿಯಲ್ಲಿರೋದಿಲ್ಲ, ಅಪ್ಪರ್ ಹ್ಯಾಂಡಲ್ಲಿರ್ತದೆ. ಒಂದು ಕಡೆ ಚೈನಾದ ಡಿಫೆನ್ಸ್ ಸಿಸ್ಟಮು ಬ್ರೇಕ್ ಆಗಿ ಹೋಗಿರುತ್ತೆ.
ಮತ್ತೊಂದು ಕಡೆ ಅಮೇರಿಕಾ ಚಳ್ಳೆಹಣ್ಣು ತಿಂದಿರತ್ತೆ. ಯಾವ ಕಿರಾನಾ ಘಾಟ್ನಲ್ಲಿರುವಂಥ ಪರಮಾಣು ಕೇಂದ್ರ ಏನಿದೆ ಅದರ ಮೇಲೆ ದಾಳಿ ಮಾಡಿದ್ದಕ್ಕೆ ಯಾವುದು ಅಮೇರಿಕದ ಕಸ್ಟೋಡಿಯನ್ ಅಮೇರಿಕ ಕಸ್ಟೋಡಿಯನ್ ಆಗಿರುತ್ತೋ ಅದರ ಮೇಲೆ ನೇರವಾಗಿ ದಾಳಿಯಾಗಿರುತ್ತೆ. ಇಡೀ ಜಗತ್ತು ತಲ್ಲಣಗೊಂಡಿರುತ್ತೆ. ಭಾರತದ ರಕ್ಷಣಾ ವ್ಯವಸ್ಥೆ, ಭಾರತದ ಕ್ಷಿಪಣಿಗಳು, ಭಾರತದ ಡ್ರೋನ್ಗಳ ಬಗ್ಗೆ ಇಡೀ ಜಗತ್ತು ತಲ್ಲಣಗೊಂಡಿರುತ್ತೆ. ಅದರ ಫೇಲ್ಯೂರ್ ಬಗ್ಗೆ ನಾಳೆ ಸೋಮವಾರ ದಿವಸ ರಾಹುಲ್ ಗಾಂಧಿ ಮಾತನಾಡಲಿದ್ದಾರೆ. ನಾನು ಭಾಳ ಕಾತುರದಿಂದ ಕಾಯ್ತಾ ಇದ್ದೀನಿ, ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಎಷ್ಟರ ಮಟ್ಟಿಗೆ ತಯಾರಿಯನ್ನು ಮಾಡ್ಕೊಂಡು ಬಂದಿರ್ತಾರೆ ಅಂತ. ಇಲ್ಲಿ ಎರಡು ವಿಷಯ ಇದೆ, ನೀವು ಗಮನಿಸಬೇಕು. ಒಂದು, ಇಷ್ಟೆಲ್ಲ ಮೊದಲು ಏನಾಗತ್ತೆ, ಇದ್ರ ಕುರಿತಾಗಿ Rajnathsingh ಅವರು ನಡೆದಂಥ ವಿದ್ಯಮಾನವನ್ನು ಹೇಳಬೇಕಾಗತ್ತೆ. ಸರ್ಕಾರದ ಪರವಾಗಿ ಏಪ್ರಿಲ್ 22ಕ್ಕೆ ಆದಂಥ ಪಹಲ್ಗಾಮ್ ದುರಂತ, ಅಮಾಯಕರ ಸಾವು, 16 ಜನರ ಸಾವು, ಅದಾದ ಮೇಲೆ ಭಾರತ ತಯಾರಿ ಮಾಡಿಕೊಂಡು ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಮಾಡಿದಂಥ ಆಪರೇಷನ್ ಸಿಂಧೂರು, ಆ ಸಂದರ್ಭದಲ್ಲಿ ಅವ್ರ ಮೇಲೆ ನಮ್ಮ ಮೇಲೆ ಮಾಡಿದಂಥ ದಾಳಿಯ ಪ್ರಯತ್ನ, ಇದೆಲ್ಲದರ ಕುರಿತು ವಿಸ್ತೃತವಾಗಿ ಅಂಕಿಅಂಶಗಳ ಸಮೇತ, ಯಾಕೆಂದರೆ ಪ್ರತಿಯೊಂದು ಕೂಡ ದಾಖಲಾಗತ್ತೆ. ನಾವು ಯಾವುದೋ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡೋದು ಬೇರೆ, ಸಾರ್ವಜನಿಕ ರ್ಯಾಲಿಯಲ್ಲಿ ಮಾತಾಡೋದು ಬೇರೆ, ಲೋಕಸಭೆಯಲ್ಲಿ ಮಾತನಾಡುವಾಗ ಒಂದೊಂದು ಅಕ್ಷರ ಕೂಡ ದಾಖಲಾಗತ್ತೆ. ಭಾಳಷ್ಟು ಸಲ ಕಿತ್ತು ಹಾಕಬೇಕಾಗತ್ತೆ, ಮಾತಾಡಿದ ಮಾತಿನಲ್ಲಿ ವ್ಯತ್ಯಾಸ ಆದಾಗ ತೆಗೆದು ಹಾಕಬೇಕಾಗತ್ತೆ. ಹಾಗಿರುವಾಗ ಇದ್ರ ಬಗ್ಗೆ ಕೊಟ್ಟ ಮಾಹಿತಿಯನ್ನು ನೀವು ಇಲ್ಲ ಅಂತ ಅಲ್ಲಗಳೆಯಲಿಕ್ಕಾಗೋದಿಲ್ಲ. ಇದು ಒಂದು ವಿಷಯ. ಇದಾದ ಮೇಲೆ ಇನ್ನಿಬ್ಬರು ಮಾತಾಡೋರಿದ್ದಾರೆ. ಒಂದು ಅಮಿತ್ ಶಾ ಮಾತಾಡಿದ್ದಾರೆ ಗೃಹ ಸಚಿವಾಲಯದಿಂದ. ಏಕೆಂದರೆ ಪಹಲ್ಗಾಮ್ನಲ್ಲಿ ಆದಂಥ ಏನು ದುರಂತ ಇದೆಯಲ್ಲ, ಆ ಉಗ್ರಗಾಮಿಗಳು ಬಂದು ನಮ್ಮ 16 ಜನ ಅಮಾಯಕರ ಸಾವಿಗೆ ಕಾರಣೀಭೂತ ಅಂತಲ್ಲ ಆ ಪ್ರಸಂಗ, ಆವಾಗಿದ್ದಂಥ ಸ್ಥಿತಿಗತಿ, ಅದಕ್ಕಾಗಿ ನಡೆಸಿದಂಥ ಕಾರ್ಯಾಚರಣೆ ಬಗ್ಗೆ ಹೋಮ್ ಮಿನಿಸ್ಟ್ರಿ ಮಾತಾಡ್ತದೆ. ಇದ್ರ ಜೊತೆ ನಮ್ಮ ವಿದೇಶಾಂಗ ಸಚಿವಾಲಯದ ಸಚಿವರಾದಂಥ DrSJaishankar ಅವರು ಮಾತನಾಡುವ ಸಾಧ್ಯತೆ ಇದೆ. ಮೂರೂ ಕೂಡ ಅಧಿಕೃತವಾಗಿರುವಂಥವು, ಮೂರು ಕೂಡ ಭಾಳ ಏನು ನೀವೇನು ಹೇಳ್ತೀರಿ ಕಠೋರವಾಗಿರುವಂಥ ಭಾಷಣಗಳಾಗಿರ್ತವೆ. ಭಾಳ ಮುಖ್ಯವಾದಂಥದ್ದು ಇದು, ನೀವು ಗಮನಿಸಬೇಕು. ಸಾಧ್ಯ ಆದರೆ ನೋಡಿ ನೀವು, ಅದಿಲ್ಲದೆ ಹೋದರೆ ಸಂಜೆ ನಾನು ಪ್ರತಿ ದಿವಸ ತಮ್ಮ ಮುಂದೆ ವರದಿ ಒಪ್ಪಿಸುವ ಹಾಗೆ ಅವನ್ನೂ ಒಪ್ಪಿಸ್ತೇನೆ. ಸ್ವಲ್ಪ ವಿಸ್ತೃತವಾಗಿರುತ್ತೆ, ಸಹಿಸ್ಕೋಬೇಕು ನೀವು ನನ್ನ. ಇದ್ರ ನಾನು ಹೇಳ್ತಾ ಇರೋದು ವೈರುಧ್ಯ ನೋಡಿ. ಇದ್ರ ಮಜಾ ಏನಂದರೆ, ಹೀಗೆ ಇವರು ಎಲ್ಲ ವಿಷಯವನ್ನು ಹೇಳುವಾಗ ಕಾಂಗ್ರೆಸ್ಸಿನವರು ಮಾತ್ರ ವಿರೋಧಿಸಲಿಕ್ಕೆ ಸಾಧ್ಯ, ಆದರೆ ಅಲ್ಲಿ ಕಾಂಗ್ರೆಸ್ಸಿನಿಂದ ಕೂಡ ಇಬ್ಬರು ನಿಯೋಗದಲ್ಲಿ ಹೋದಂಥ ವ್ಯಕ್ತಿಗಳಿದ್ದಾರೆ. ಈ ಆಪರೇಷನ್ ಸಿಂಧೂರ್ನ ಯಶಸ್ಸಿನ ಬಗ್ಗೆ, ಭಾರತದ ಪರಾಕ್ರಮದ ಬಗ್ಗೆ, ನಮ್ಮ ಸೈನಿಕರ ಶೌರ್ಯದ ಬಗ್ಗೆ ಹೇಳಲಿಕ್ಕೆ ಎಲ್ಲ ವಿಪಕ್ಷದ ಸದಸ್ಯರನ್ನು ಆಯ್ಕೆ ಮಾಡಿಕೊಂಡು, ಸಂಸತ್ ಸದಸ್ಯರನ್ನ ಆಯ್ಕೆ ಮಾಡಿಕೊಂಡು ನಿಯೋಗವನ್ನು ಮಾಡಲಾಗಿತ್ತು. 33, ಒಂದಲ್ಲ ಎರಡಲ್ಲ. ಹಾಗಿದ್ದಾಗ ಯಾರು ಹೋಗಿ ಬಂದಿದ್ದಾರೋ ಅವ್ರು ಗಲಾಟೆ ಮಾಡೋ ಪ್ರಶ್ನೆನೇ ಬರೋದಿಲ್ಲ.
ಹೋಗ್ಲಾರ್ದವ್ರು ಗಲಾಟೆ ಮಾಡಬೇಕು. ಅವರು ಹೋಗಲಾರ್ದವ್ರು ಗಲಾಟೆ ಮಾಡಲಿಕ್ಕೆ ಅವರದೇ ಜೊತೆಗಿದ್ದಂಥ ಇನ್ನೊಬ್ಬ ಸಹೋದ್ಯೋಗಿ ಈ ರೀತಿಯಾಗಿ ಹೋಗಿರ್ತಾರೆ. ಹೆಂಗಿರ್ತದೆ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ ಸಂಸತ್ನಲ್ಲಿ. ಆಮೇಲೆ ಕೊಟ್ಟಿರುವಂಥ ಅವಧಿ ಇದೆಯಲ್ಲ, 16 ಗಂಟೆಗಳ ಕಾಲ ಚರ್ಚೆ ಮಾಡಲಿಕ್ಕೆ ಏನಿರುತ್ತೆ ಸ್ವಾಮಿ? ಈಗಾಗಲೇ ಬ್ರೀಫಿಂಗನ್ನು ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದಾರೆ. ನಮ್ಮಂಥವ್ರಿಗೆ ಹೇಳಿ ಹೇಳಿ ಎಲ್ಲಿ ನಿಮಗೆ ಏಕತಾನತೆ ಆಗಿಬಿಡುತ್ತೋ ಅನ್ನುವಂಥ ಅನುಮಾನ ಕಾಡ್ತಾ ಇರುತ್ತೆ ನಮ್ಮನ್ನು. ಹೇಳಿದ್ದನ್ನೇ ಎಲ್ಲಿ ಹೇಳ್ತಾ ಇದ್ದೇನೋ ಅನ್ನುವಂಥ ನಮ್ಮನ್ನೇ ಕಾಡ್ತಾ ಇರುತ್ತೆ. ಆದರೂ ಗೊತ್ತಿರಲಾರ್ದಂಥ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ನಮ್ಮ ವಿಡಿಯೋಗಳನ್ನು ನೋಡಲಾರ್ದವ್ರು ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಮಧ್ಯೆ ಮಧ್ಯೆ ಹೇಳಬೇಕಾದ ಅನಿವಾರ್ಯತೆ ಇರುತ್ತೆ. ಆದರೆ ಜಗತ್ತಿಗೆ ಗೊತ್ತಾದ ವಿಚಾರವನ್ನು ಈಗ ಸಂಸತ್ತಿನಲ್ಲಿ ಚರ್ಚೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಯಾವಾಗ ಹೀಗಾಗತ್ತೆ ಅಂತಂದರೆ, ಯಾವ ವ್ಯಕ್ತಿಗೆ ಅಧ್ಯಯನಶೀಲತೆ ಇಲ್ವೋ, ಯಾವ ವ್ಯಕ್ತಿಗೆ ರಾಷ್ಟ್ರಭಕ್ತಿ ಇಲ್ವೋ, ಯಾವ ವ್ಯಕ್ತಿಗೆ ಗ್ರಹಿಸುವ ಮನಸ್ಥಿತಿ ಇಲ್ವೋ, ಯಾವ ವ್ಯಕ್ತಿಗೆ ಬೇಕು ಅಂತಲೇ ಗಲಾಟೆ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರುತ್ತೋ ಅಂಥ ವ್ಯಕ್ತಿ ವಿಪಕ್ಷದ ನಾಯಕನಾದಾಗ ಇಂಥ ಅನಿವಾರ್ಯತೆಗಳು ಒದಗಿ ಬರ್ತವೆ. ಅಂಥದ್ದೊಂದು ಘಟನೆಗೆ, ಅಂಥದ್ದೊಂದು ಕಲಾಪಕ್ಕೆ ನಾವು ನೀವು ನಾಡಿದ್ದು ಸಾಕ್ಷಿಯಾಗಲಿದ್ದೇವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.